ಮಾಜಿ ಸಚಿವ ಗೋವಿಂದೇಗೌಡ ಪ್ರಶಸ್ತಿ ಪುರಸ್ಕೃತ ಶಾಲೆ ಎಂದೇ ಖ್ಯಾತಿ ಹೊಂದಿರುವ ಪಾಂಡವಪುರ ತಾಲೂಕಿನ ಮೂಡಲಕೊಪ್ಪಲು ಗ್ರಾಮದ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಎಂ.ಡಿ. ಮರಿಸ್ವಾಮಿಗೌಡ ಅವರು ಸೇವೆಯಿಂದ ವಯೋನಿವೃತ್ತಿ ಹೊಂದಿದ್ದ ಹಿನ್ನೆಲೆಯಲ್ಲಿ ಅವರಿಗೆ ಅದ್ದೂರಿಯಾಗಿ ಬೀಳ್ಕೊಡುಗೆ ನೀಡಲಾಯಿತು. ಎಂ.ಡಿ. ಮರಿಸ್ವಾಮಿಗೌಡ ಮತ್ತು ಅವರ ದಂಪತಿಗಳನ್ನು ವಾದ್ಯಮೇಳಗಳ ಮೆರವಣಿಗೆ ಮೂಲಕ ವೇದಿಕೆಗೆ ತರಲಾಯಿತು. ಬಳಿಕ ಅವರಿಗೆ ಆತ್ಮೀಯವಾಗಿ ಅಭಿನಂದಿಸುವ ಮೂಲಕ ಅದ್ದೂರಿ ಬೀಳ್ಕೊಡುಗೆ ನೀಡಲಾಯಿತು. ಈ ವೇಳೆ ಕಾರ್ಯಕ್ರಮ ಉದ್ಘಾಟಿಸಿದ ಭೂ ದಾಖಲೆಗಳ ಇಲಾಖೆಯ ನಿವೃತ್ತ ಜಂಟಿ ನಿರ್ದೇಶಕ ಎಂ.ಎಸ್. ಮರಿಸ್ವಾಮಿಗೌಡ ಮಾತನಾಡಿ, ಕಳೆದ 30 ವರ್ಷಗಳವರೆಗೆ ಅತ್ಯುತ್ತಮ ಶಿಕ್ಷಕರಾಗಿ ಕೆಲಸ ಮಾಡಿರುವ ಎಂ.ಡಿ. ಮರಿಸ್ವಾಮಿಗೌಡರವರು ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಅಪಾರ ಶ್ರಮಿಸಿದ್ದಾರೆ. ಆ ಮೂಲಕ ಮಕ್ಕಳು ಹಾಗೂ ಪೋಷಕರ ಮನಸ್ಸನ್ನು ಗೆದ್ದಿದ್ದಾರೆ. 13 ವರ್ಷಗಳವರೆಗೆ ಮೂಡಲಕೊಪ್ಪಲು ಪ್ರೌಢಶಾಲೆಯಲ್ಲಿ ಅಧ್ಯಾಪಕರಾಗಿ, ಮುಖ್ಯ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರುವ ಮರಿಸ್ವಾಮಿಗೌಡ ಅವರು ಶಾಲೆಗೆ ಮೂಲಸೌಕರ್ಯ ಒದಗಿಸಿಕೊಡುವ ಮೂಲಕ ಶಾಲೆಯ ಅಭಿವೃದ್ಧಿಗೆ ಅಪಾರವಾಗಿ ದುಡಿದಿದ್ದಾರೆ. ಅಲ್ಲದೆ ಶಾಲೆಗೆ 100%ರಷ್ಟು ಫಲಿತಾಂಶ ಬರಲು ಕಾರಣರಾಗಿದ್ದಾರೆ. ಜಿಲ್ಲೆಯಲ್ಲಿ ಅತ್ಯುತ್ತಮ ಶಾಲೆಗಳಲ್ಲಿ ಮೂಡಲಕೊಪ್ಪಲು ಶಾಲೆಯನ್ನು ಒಂದಾಗಿ ಮಾಡುವಲ್ಲಿ ಇವರ ಶ್ರಮ ಹೇಳತೀರದು ಎಂದು ತಿಳಿಸಿದ ಅವರು, ಎಂ.ಡಿ. ಮರಿಸ್ವಾಮಿಗೌಡ ಅವರು ನನ್ನ ಒಡನಾಡಿಗಳು. ಸೆಪ್ಟೆಂಬರ್ 2ನೇ ವಾರ ಅಥವಾ 3ನೇ ವಾರ ಪಾಂಡವಪುರದಲ್ಲಿ ಮರಿಸ್ವಾಮಿಗೌಡರಿಗೆ ದೊಡ್ಡ ಮಟ್ಟದಲ್ಲಿ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲು ನಿರ್ಧರಿಸಲಾಗಿದೆ ಎಂದರು. ವಕೀಲ ಹಾಗೂ ಶ್ರೀ ಬಾಲಭೈರೇಶ್ವರ ಎಜುಕೇಷನ್ ಮತ್ತು ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷ ಹಾಗೂ ಸಮಾಜ ಸೇವಕರಾದ ಅರವಿಂದ ರಾಘವನ್ ಮಾತನಾಡಿ, ನಿವೃತ್ತಿಯಾಗಿರುವ ಎಂ.ಡಿ. ಮರಿಸ್ವಾಮಿಗೌಡರು ಕೆಲಸ ಮಾಡುತ್ತಿದ್ದರೆ ಚೆನ್ನಾಗಿರುತ್ತದೆ, ಇಲ್ಲದಿದ್ದರೆ ಅವರು ಹುಚ್ಚರಂತಾಗುತ್ತಾರೆ. ಇಂತಹ ಶಿಕ್ಷಕರನ್ನು ತುಂಬಾ ನೋಡಿದ್ದೇನೆ. ಇಂತಹ ಶಿಕ್ಷಕರು ಒಬ್ಬರಾದ ಮರಿಸ್ವಾಮಿಗೌಡರು ನನಗೆ ಸಿಕ್ಕಿದ್ದು ಬಹಳ ಅದೃಷ್ಟ ಹಾಗೂ ಪುಣ್ಯ. ಈತ ಒಳ್ಳೆಯ ಗೆಳೆಯ, ಹಾಗಾಗಿ ನನಗೆ ಒಳ್ಳೆಯ ಮಾರ್ಗದರ್ಶನ ನೀಡುತ್ತಿರುತ್ತಾರೆ ಎಂದರು. ಸೇವೆ ಮಾಡುವುದು ಸುಲಭ, ಆದರೆ ಅದು ಜನರಿಗೆ ಸರಿಯಾಗಿ ತಲುಪಿಸುವುದು ಮುಖ್ಯ. ಮೂಡಲಕೊಪ್ಪಲು ಪ್ರೌಢಶಾಲೆಗೆ ವಾಟರ್ ಟ್ಯಾಂಕ್ಗೆ ನಲ್ಲಿ ಜೋಡಣೆ, ಶಾಲಾ ಕಚೇರಿ ಪೀಠೋಪಕರಣ, ಶಾಲೆಗೆ ಪೂರ್ಣ ಸುಣ್ಣ ಬಣ್ಣ ಹೊಡೆಸಿಕೊಟ್ಟೆ. ಮಕ್ಕಳಿಗೆ ಟ್ರ್ಯಾಕ್ ಸೂಟ್, ಬ್ಯಾಂಡ್ ಸೆಟ್ ಸೇರಿದಂತೆ ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ದೇನೆ. ಸರಸ್ವತಿ ಭವನ ನಿರ್ಮಿಸಿಕೊಡಲು ತಿಳಿಸಿದ್ದಾರೆ, ಅದನ್ನು ಮಾಡಿಸಿಕೊಡುತ್ತೇನೆ. ಇಲ್ಲಿ ಮಿನಿ ಕ್ರೀಡಾಂಗಣ ನಿರ್ಮಿಸಬೇಕೆಂಬ ಆಸೆ ಇದೆ. ಇದು ದೊಡ್ಡ ಪ್ರಾಜೆಕ್ಟ್ ಆಗಿದೆ, ಮಾಡಿಕೊಡಲಿದ್ದು ಮುಂದೆ ಶಾಲೆಗೆ ಮತ್ತಷ್ಟು ಕೊಡುಗೆ ನೀಡುವೆ ಎಂದರು. ಇದೇ ಸೆಪ್ಟೆಂಬರ್ 15ರಂದು ನನ್ನ ಸಹೋದರನ ಪುತ್ರಿ ಅಕ್ಷತಳ ಜನ್ಮದಿನ ಇದೆ. ಆ ದಿನಕ್ಕೆ ಮೂಡಲಕೊಪ್ಪಲು ಪ್ರೌಢಶಾಲೆ ಮಕ್ಕಳಿಗೆ ಊಟದ ವ್ಯವಸ್ಥೆ ಮಾಡಿಕೊಡಲು ನಿರ್ಧರಿಸಿದ್ದೇನೆ ಎಂದು ಸ್ಥಳದಲ್ಲಿ 20,000 ರೂಗಳನ್ನು ನೀಡಿದರು. ಅಭಿನಂದನೆ ಬೀಳ್ಕೊಡುಗೆ ಸ್ವೀಕರಿಸಿ ಮಾತನಾಡಿದ ನಿವೃತ್ತ ಮುಖ್ಯ ಶಿಕ್ಷಕ ಎಂ.ಡಿ. ಮರಿಸ್ವಾಮಿಗೌಡ ಅವರು, 30 ವರ್ಷಗಳ ಶಿಕ್ಷಕ ವೃತ್ತಿ ಮಾಡಿರುವ ನಾನು ದುದ್ದ ಹೋಬಳಿಯ ಹೊನ್ನೇಮಡು ಶಾಲೆಯಲ್ಲಿ ಶಿಕ್ಷಕ ವೃತ್ತಿ ಆರಂಭಿಸಿದ್ದೆ. ಅಲ್ಲಿ 8 ವರ್ಷ ಕಾಲ ಕೆಲಸ ಮಾಡಿ ಬಳಿಕ ಚಿಟ್ನಳ್ಳಿ ಶಾಲೆಯಲ್ಲಿ 4 ವರ್ಷ ಸೇವೆ ಸಲ್ಲಿಸಿ ಮಾಣಿಕ್ಯನಹಳ್ಳಿ ಶಾಲೆಗೆ 2006ರಲ್ಲಿ ಬಂದೆ. ಅಂದಿನಿಂದ ರಾಘವನ್ರವರ ಪರಿಚಯವಾಯಿತು. 2012ರಲ್ಲಿ ಮೂಡಲಕೊಪ್ಪಲು ಶಾಲೆಗೆ ಬಂದು ಸಾಕಷ್ಟು ಕೆಲಸ ಮಾಡಿದೆ. ಎಲ್ಲ ಶಿಕ್ಷಕರು ಸಹಕಾರ ನೀಡಿದ್ದರಿಂದ ಶಾಲೆಯಲ್ಲಿ ಗಿಡ ಮರ ನೆಡೆಸಿ ಪರಿಸರ ಸಂರಕ್ಷಣೆ ಮಾಡುವ ಜೊತೆಯಲ್ಲಿ ಅರವಿಂದ್ ರಾಘವನ್ ಅವರ ಸಹಕಾರದಿಂದ ಶಾಲೆಯ ಶೈಕ್ಷಣಿಕ ಅಭಿವೃದ್ಧಿ ಕೆಲಸ ಮಾಡಲು ಸಹಕಾರಿಯಾಯಿತು. ನಾವು ಏನಾದರೂ ಸೇವೆ ಮಾಡಿದ್ದೇನೆ ಎಂದರೆ ಅದಕ್ಕೆ ಸಮಾಜ ಸೇವಕ ಅರವಿಂದ್ ರಾಘವನ್ ಅವರೇ ಮೂಲ ಕಾರಣ. ತಾಲೂಕಿನ ಶೈಕ್ಷಣಿಕ ಪ್ರಗತಿಗೆ ಅವರ ಕೊಡುಗೆ ಅಪಾರ, ಅನನ್ಯ. ನಮ್ಮ ಶಾಲೆಗೆ ಹತ್ತಾರು ಕೊಡುಗೆಗಳನ್ನು ನೀಡಿದ್ದಾರೆ ಎಂದು ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ಆಯುಕ್ತರ ಕಚೇರಿ ಸಹಾಯಕ ನಿರ್ದೇಶಕ ಗೋಪಾಲಗೌಡ ಭಾಗವಹಿಸಿ ಮಾತನಾಡಿದರು. ಬಿಜೆಪಿ ಮುಖಂಡ ಎಚ್.ಎನ್. ಮಂಜುನಾಥ್, ಹಳೇಬೀಡು ಗ್ರಾಮ ಪಂಚಾಯತಿ ಅಧ್ಯಕ್ಷ ಧನಂಜಯ, ತಾಲೂಕು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಚ್.ಎನ್. ಕೆಂಪೇಗೌಡ, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮಾಣಿಕ್ಯನಹಳ್ಳಿ ಜಯರಾಮ್, ಪ್ರೌಢಶಾಲೆ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷ ಎಂ. ರಮೇಶ್ ಬೀರ್ಶೆಟ್ಟಹಳ್ಳಿ, ದೈಹಿಕ ಶಿಕ್ಷಕರ ಸಂಘದ ಮಾಜಿ ಅಧ್ಯಕ್ಷ ಎಸ್ ಮಲ್ಲಿಕಾರ್ಜುನಗೌಡ, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ತಾಲೂಕು ಅಧ್ಯಕ್ಷ ಎಲ್.ಎಸ್. ಕೇಶವಮೂರ್ತಿ, ಕಾರ್ಯದರ್ಶಿ ಜೆ ವಿಜಯಕುಮಾರ್, ಜಿಲ್ಲಾ ಉಪಾಧ್ಯಕ್ಷ ಆರ್.ಸಿ. ನಾಗೇಗೌಡ, ಎಸ್ಡಿಎಂಸಿ ಅಧ್ಯಕ್ಷ ಕೃಷ್ಣೇಗೌಡ, ಉಪಾಧ್ಯಕ್ಷ ಜ್ಯೋತಿ ಸೋಮಶೇಖರ್, ಸದಸ್ಯರಾದ ಜವರೇಗೌಡ, ಲೋಕೇಶ್, ಸುರೇಶ್, ಗುಣಾವತಿ, ಸಂಪತ್, ಪದ್ಮ, ಮಾಜಿ ಅಧ್ಯಕ್ಷ ವೆಂಕಟೇಶ್, ಸಹ ಶಿಕ್ಷಕರಾದ ಉಗ್ರೇಗೌಡ, ಸುನೀತಾ, ಗವಿರಂಗಪ್ಪ, ಲೋಕೇಶ್, ರವೀಶ್, ಟಿಡಿ ಮಂಜುಳಾ, ಗೋವಿಂದರಾಜ್, ಎಲ್.ಕೆ. ಲೋಕೇಶ್, ದೈಹಿಕ ಶಿಕ್ಷಣ ಶಿಕ್ಷಕ ರಾಜೇಶ್ ಇತರರಿದ್ದರು. ಈ ವೇಳೆ ಎಂ.ಡಿ. ಮರಿಸ್ವಾಮಿಗೌಡ ಅವರನ್ನು ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಕೆ.ಎನ್. ನಾಗೇಶ್ ಸೇರಿದಂತೆ ಶಿಕ್ಷಕರ ವಿವಿಧ ಸಂಘಟನಾ ಪದಾಧಿಕಾರಿಗಳು ಆತ್ಮೀಯವಾಗಿ ಅಭಿನಂದಿಸಿದರು.
धीमहि गुणातीताय गुणाधीशाय गुणप्रविष्टाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि एकदन्ताय वक्रतुण्डाय गौरीतनयाय धीमहि गजेशानाय बालचन्द्राय श्रीगणेशाय धीमहि। गानचतुराय गानप्राणाय गानान्तरात्मने गानोत्सुकाय गानमत्ताय गानोत्सुकमनसे।
ವೇದಿಕೆಯ ಮೇಲೆ ಆಸೀನರಿರುವ ಎಲ್ಲ ಗಣ್ಯಮಾನ್ಯರಿಗೆ ಹಾಗೂ ವೇದಿಕೆ ನಾಲ್ಕಾರು ಸಾಲುಗಳನ್ನ ಬರೀಬೇಕು ಅಂತ ನನಗಾದ್ರೂ ಅನ್ನಿಸ್ತು. ಯಾಕೆಂದ್ರೆ ಅವರ ಒಡನಾಟ ಆ ರೀತಿ ಅಯಸ್ಕಾಂತದ ರೀತಿ ಅವರ ಜೊತೆ ಒಮ್ಮೆ ಬಂದು ಶ್ರೇಷ್ಠ ಚಾಣಕ್ಯ ಅಪರೂಪದ ಮಾಣಿಕ್ಯ. ಈ ಹಿನ್ನೆಲೆ ಬ್ಯಾಕ್ಗ್ರೌಂಡಲ್ಲಿ ಕೂಡ ಅದನ್ನೇ ಹಾಕಿದರೆ ಬಹಳ ಖುಷಿ ಆಯ್ತು ಅದು ನೋಡಿ. ನಂಬಿದವಗೆ ದೈವವಾಗಿ ಕಾಯುತ್ತ, ನಂಬಿದವಗೆ ದೈವವಾಗಿ ಕಾಯುತ್ತ, ನಂಬದವರಿಗೆ ಕಲ್ಲಾಗಿ ಕಾಣುತ್ತ, ಹೋರಾಟದ ಬದುಕಲಿ ಯಶ ಕಂಡವರು, ಊರ ಉಪಕಾರಿ ಸಮಾಜ ಸೇವಕರಿವರು, ಊರ ಉಪಕಾರಿ ಸಮಾಜ ಸೇವಕರಿವರು, ಶಾಲೆಯೊಳಗಣ ಉತ್ತಮ ಗುರು, ಪಾಠ ಪ್ರವಚನಗಳಂತೂ ಬಲೂ ಜೋರು, ಮಕ್ಕಳ ಪ್ರೀತಿಯ ಆದರ್ಶ ಶಿಕ್ಷಕ, ಶಿಕ್ಷಕ ಬಂಧುಗಳಿಗೆ ಆಪ್ತ ರಕ್ಷಕ, ಎಲ್ಲರೊಳಗೊಂದಾಗೋ ನಿಷ್ಕಳಂಕಿತ, ಹಮ್ಮು ಬಿಮ್ಮು ಇರದ ಹೃದಯವಂತ, ಯಾರನ್ನೂ ನೋಯಿಸದ ಗುಣವಂತ, ಕಂಬನಿಗೆ ಕರಗೋ ಜೀವ, ಕಷ್ಟಕ್ಕೆ ಮಿಡಿವ ಆಪತ್ ಬಾಂಧವ, ಹಗಲಿರುಳೆನ್ನದೆ ಶಾಲೆಯ ಸೇವೆಗೈದವ, ಅಜಾತ ಶತ್ರು ಕ್ರಿಯಾಶೀಲ ಶಿಕ್ಷಕನಿವ. ಒಂದು ಶುಭ ಸಂಕೇತ ನೋಡಿ, ಕವನ ವಾಚನ ಎಲ್ರಿಗೂ ತಲುಪಲಿ ಅಂತೇಳಿ ಆ ವಿದ್ಯುತ್ ಕೂಡ ನಮ್ಗೆ ಸಹಕಾರ ನೀಡ್ತಾ ಇದೆ. ಅಪ್ರತಿಮ ಕೆಚ್ಚೆದೆಯ ದೇಶ ಪ್ರೇಮಿ, ಸದಾ ಓದಲು ಹಪಹಪಿಸೋ ಪುಸ್ತಕ ಪ್ರೇಮಿ, ಶಾಲೆಗಳ ಏಳಿಗೆಗೆ ಹಾತೊರೆವ ಶಿಕ್ಷಣ ಪ್ರೇಮಿ, ಅವಿಭಕ್ತ ಮನದ ಮಾತೃ ಪ್ರೇಮಿ, ಆಡು ಮುಟ್ಟದ ಸೊಪ್ಪಿಲ್ಲ, ನೀವರಿಯದ ಕ್ಷೇತ್ರವೇ ಇಲ್ಲ, ಹಿಡಿದ ಕೆಲಸ ಸಾಧಿಸದ ಇತಿಹಾಸವೇ ಇಲ್ಲ. ಕೃಷಿಗೂ ಸೈ, ಶಿಕ್ಷಕ ವೃತ್ತಿಗೂ ಸೈ, ವಾಣಿಜ್ಯ ಉದ್ಯಮಕ್ಕೂ ಜೈ, ದಾನ ಧರ್ಮಕ್ಕೆ ಎತ್ತಿದ ಕೈ, ಎಲ್ಲೆಡೆ ಹಂಚುವಿರಿ ನಿಸ್ವಾರ್ಥ ಪ್ರೀತಿ. ಬಯಸಲೇ ಇಲ್ಲ ನೀವೆಂದು ಸನ್ಮಾನ, ತಾವಾಗಿ ಹುಡುಕಿ ಬಂದವು ದೊಡ್ಡ ಸ್ಥಾನಮಾನ. ಸ್ವಚ್ಛ ಮನದ ಅಭಿವೃದ್ಧಿಯ ಹರಿಕಾರ, ಅತಿ ವಿರಳ ಅತಿ ಸರಳ ನಡೆಯ ಸರದಾರ, ಹೆಂಗಳೆಯರ ಅಚ್ಚುಮೆಚ್ಚಿನ ಸೋದರ, ಹೋದ ಕಡೆಯೆಲ್ಲ ಉಳಿಸಿರುವಿರಿ ಹೆಜ್ಜೆ ಗುರುತ, ಕಾಯಕ ಯೋಗಿ ನಿಮ್ಮ ಕಾರ್ಯ ಸಾಧನೆ ಜೀವಂತ, ಸಂಘಟನೆಯ ಶ್ರೇಷ್ಠ ಚಾಣಕ್ಯ, ಮರೆಯಲೆಂತೂ ಅಪರೂಪದ ಮಾಣಿಕ್ಯ, ದಾರಿ ದೀಪವಾಗಿ ನಿಂತರೆ ಅಸಹಾಯಕರಿಗೆ ನಿರ್ಭೀತಿ, ನಕಲಿ ಶಾಮರಿಗೆ ನಿಮ್ಮದೇ ಭೀತಿ, ಕೆಡುಕನಿಗಂತೂ ನಿಮ್ಮ ನಡೆ ಬಲು ಫಜೀತಿ. ಹೀಗಾಗಿ ನೀವೆಂದರೆ ನಮಗೆಲ್ಲ ಪಂಚಪ್ರಾಣ. ಸುರ ಸುಂದರ ಸ್ಫುರ ರೂಪಿ ಏನಲ್ಲ ನಮ್ಮಣ್ಣ, ಗೋಧಿಯ ಮೈಬಣ್ಣ, ಉತ್ಸಾಹದಲ್ಲಿ ನವ ತರುಣ, ಚಿರ ಯುವಕನಣ್ಣ. ಮಾರ್ಗದರ್ಶಕರಾಗಿ ಮುಂಚೂಣಿ ನಾಯಕರಾಗಿ ನೀವೇ ಮಗೆ ಬೇಕಣ್ಣ. ನೂರು ಕಾಲ ಆಯುರಾರೋಗ್ಯವ ದೈವ ತಮಗೆ ಕರುಣಿಸಲಣ್ಣ. ನಿಮ್ಮೊಡನೆ ಸೇವೆಗೈದ ಸವಿನೆನಪು ಅವಿಸ್ಮರಣೀಯ. ಶಾಲಾ ಶಿಕ್ಷಣದಲ್ಲಿ ತಮ್ಮ ಸೇವೆ ಅನನ್ಯ. ಸುಳ್ಳು ನುಡಿಗಳೇನಲ್ಲ, ಹೊಗಳಿಕೆ ಪೊಳ್ಳು ನುಡಿಗಳಲ್ಲ, ಅಭಿಮಾನದ ನುಡಿಗಳಿಗೂ ನೇರ ದಿಟ್ಟ ನಿರಂತರ ಇಂತಿ ನಿಮ್ಮವ ಧನಂಜಯ ಪಾಂಡವಪುರ. ತಮಗಿದೋ ಅರ್ಪಣೆ ನನ್ನ ಕಾವ್ಯ ನಮನ. ಧನ್ಯವಾದಗಳು ಅವಕಾಶಕ್ಕಾಗಿ. Thank you.
ಅಣ್ಣ ಬನ್ನಿ.
ನೀವು ಹೊರಟ್ಬಿಡ್ತೀರಾ? ಅದಕ್ಕೆ ಮಾಡ್ಬಿಟ್ಟು.
ಸರ್, MDM sir ಅವರು ಅಳಿಯ ಅವರು, MDM sir ಅವ್ರ ಮಗಳು ಅವರು, ಬಾಪ ಬೇಗ ವೇದಿಕೆ ಮೇಲೆ ಬರ್ಬೇಕು ಅಂತ ಕೊಡ್ತಾ ಇದ್ದೀನಿ. ಮೊಮ್ಮಗ ಅವರು, ಇನ್ನೊಬ್ಬ ಚಿಕ್ಕ ಮೊಮ್ಮಗ ಬರಕ್ಕಾಗಿಲ್ಲ, ದೊಡ್ಡ ಮೊಮ್ಮಗ.
ಅಂದ್ರೆ ಯಾಕಂದ್ರೆ ಇವತ್ತು ಅವ್ರಿಗೆ ಸ್ವಲ್ಪ ಸುಖನೂ ಇರುತ್ತೆ, ಸ್ವಲ್ಪ ದುಃಖನೂ ಇರುತ್ತೆ. ದುಃಖ ಏನಂದ್ರೆ ಇವತ್ತು ಮರ್ಸಮ್ಮನೊಂದು ಶಿಕ್ಷಣ ಜೀವನ ಒಫಿಷಿಯಲ್ ಆಗಿ ಅಂತಿಮಕ್ಕೆ ಬಂದಿದೆ ಅಂತ ಒಂದು ದುಃಖ ಇರ್ಬೋದು, ಒಂದು ಸುಖನೂ ಇರ್ಬೋದು. ನಾಳೆಯಿಂದ ಮರ್ಸಮ್ಮನ ಮನೇಲೇ ಇರ್ತಾರೆ ಅಂತ ತಿಳ್ಕೊಂಡಿದ್ದಾರೆ. ಅದು ಅವ್ರು ಯೋಚನೆ ಮಾಡ್ತಾರೆ ದೊಡ್ಡ ತಪ್ಪು. ನನ್ಗೆ ಗೊತ್ತಿರೋ ಮರ್ಸಮ್ಮಿಗೌಡರು ಅವ್ರ ಮನೇಲಂತೂ ಒಂದ್ ನಿಮಿಷ ಕೂತಿರಲ್ಲ. ನೀವು ಬೇಜಾರು ಮಾಡ್ಕಿರ್ತಾರೋ ಇಲ್ವೋ ಅಂತ ಇಂಥ ವ್ಯಕ್ತಿಗಳು. ನಾವು ನಮ್ಮ ಸ್ವಭಾವನು ಹಂಗೇನೆ, ಕೆಲಸ ಮಾಡ್ತಾ ಇದ್ರೇನೆ ಚೆನ್ನಾಗಿರ್ತಾರೆ. ನೀವು ಮನೇಲಿ ಕೂರ್ಸ್ಬಿಟ್ರೆ ಅವರು ಹುಚ್ಚರಾಗ್ತಾರೆ, ನಿಮ್ಮನ್ನು ಹುಚ್ಚರು ಮಾಡ್ತಾರೆ. ಸೊ ದಯವಿಟ್ಟು ಫ್ರೀಡಮ್ ಕೊಟ್ಟು ಅವ್ರನ್ನ ಏನ್ ಮಾಡ್ಬೇಕು ಮಾಡಕ್ ಬಿಡಿ. ಯಾಕಂದ್ರೆ ಅವರು, ನಾನು ಹೇಳ್ತೀನಲ್ಲ ಇಂಗ್ಲಿಷಲ್ಲಿ, he is retiring from designation, not from dedication. ಅರ್ಥ ಮಾಡ್ಕೊಳ್ಳಿ, he is retiring from designation, not from dedication. ಇಂಥ ಶಿಕ್ಷಕರು ತುಂಬಾ ಜನ ನೋಡಿದ್ದೀನಿ ನಾನು ಪಾಂಡವಪುರ ತಾಲೂಕಲ್ಲಿ. ಇಂಥವ್ರು ಸಿಕ್ಕಿದ್ದು ನನಗೆ ಒಂದು ಸ್ನೇಹಿತನಾಗಿ ಮತ್ತೆ ಶಿಕ್ಷಕನಾಗಿ, ಈಗ ಮುಖ್ಯ ಶಿಕ್ಷಕನಾಗಿ ನನ್ನ ಭಾಗ್ಯ ಅಂತ ತಿಳ್ಕೊಂಡಿದ್ದೀನಿ. ಯಾಕಂದ್ರೆ ಪಾಪ ಯಾವಾಗ ಫೋನ್ ಮಾಡಿದ್ರು ಒಂದು ಸಲಹೆ ಕೊಡೋದು, ಸರ್ ಹಿಂಗ್ ಮಾಡೋಣ ಹಂಗ್ ಮಾಡೋಣ ಅಂತ ಹೇಳೋದು. ಈಗ ಸೇವೆ ಮಾಡೋದು ಬಾರಿ ಎಲ್ರಿಗೂ ಈಸಿ, ಅದು ಕರೆಕ್ಟಾಗಿ ಮಾಡ್ಬೇಕಲ್ಲ, ಅದು ಕರೆಕ್ಟ್ ಜನಕ್ಕೆ ಹೋಗಿ ಸೇರೋ ತರ ಸೇವೆ ಮಾಡೋದು ಅಂಥವ್ರ ಸಲಹೆ ತಗೊಂಡೇ ನಾವು ಮಾಡ್ಕೊಂಡು ಹೋಗಿದ್ದೀವಿ. ತುಂಬಾ ಧನ್ಯವಾದಗಳು ಅದಕ್ಕೆ ಮರ್ಸಮಣ್ಣ. ಅಂಡ್ ಇನ್ನೊಂದು ನನ್ನ ರಿಕ್ವೆಸ್ಟು, ಈ ಶಾಲೆಗೆ ನಾನು ಸುಮಾರು 2010 ಮೊದಲನೇ ಸಲ ಬಂದಿದ್ದೆ. ರಾಹತ್ ಜಾನ್ ಅಂತ ಹೆಡ್ ಮಿಸ್ಟ್ರೆಸ್ ಇದ್ರು. ಆ ಮೇಡಮ್ ಕಾಣ್ತಾ ಇಲ್ಲ ಇವತ್ತು. ರಾಹತ್ ಜಾನ್ ಟೈಮಲ್ಲಿ ಹೆಡ್ ಮಿಸ್ಟ್ರೆಸ್ ಆಗಿರುವಾಗ ಇಲ್ಲಿ ಬರುವಾಗ ಗೋಡೆನೂ ಇರ್ಲಿಲ್ಲ, ಇಲ್ಲಿ ದೊಡ್ಡ ಗ್ರೌಂಡ್ ಇತ್ತು, ಗುಂಡಿ ಕಲ್ಲುಗಳಿತ್ತು, ಕಲ್ ಮೇಲೆ ಹಾವು ಕೂತಿತ್ತು. ನನ್ನ ಮೊದಲನೇ ವಿಸಿಟ್. ಇದೇನಪ್ಪ ಒಳ್ಳೆ ಶಕುನನ ಏನೋ ಗೊತ್ತಾಗ್ತಾ ಇಲ್ಲ ಅಂತ. ಮಕ್ಕಳೆಲ್ಲ ಸರ್ ಹಾವು ಹಾವು ಅಂತ ಒಳಗಡೆ ಹೋಗಿ ಬಂದ್ರು. ಏನ್ ಬಂದ್ರು ಒಳ್ಳೇದೇ ಬಿಡಪ್ಪ ಮಾಡೋಣ ಅಂತ ಒಂದೊಂದಾಗಿ. ಆಮೇಲೆ water tank Raj John madam request ಮಾಡಿದ್ರು, ನೀರಿನ ಕೊರತೆ ಇದೆ ಮಕ್ಕಳಿಗೆ ವಾಟರ್ ಟ್ಯಾಂಕು ನಲ್ಲಿ ಕಟ್ಸ್ಕೊಡಿ ಅಂತ, ಅಷ್ಟು ಮಾಡಿಸ್ದೆ. ಅದಾದ್ಮೇಲೆ ಲಿಂಗರಾಜ ಟೈಮಲ್ಲಿ ಆಫೀಸ್ದು ಕಂಪ್ಲೀಟ್ ಫರ್ನಿಚರ್ ಆಗಲಿ, ಆಮೇಲೆ ಬೇರೆ ಏನೇನು ಸಾಮಾನು ಬೇಕೋ ಅದೆಲ್ಲ ನಮ್ಮ ಸಂಸ್ಥೆಯಿಂದ ನಾನು ದಾನ ಮಾಡಿದ್ದೆ. ಅದಾದ್ಮೇಲೆ ಮರಿಸ್ವಾಮಿ ಗೌಡರು ಬಂದ ತಕ್ಷಣ ಇನ್ನೂ ಹೆಚ್ಚು ಶುರು ಆಗೋಯ್ತು. ಟ್ರ್ಯಾಕ್ ಸೂಟ್ಸ್ ಕೇಳಿದ್ರು, ಎಲ್ಲ ಮಕ್ಕಳಿಗೂ ಟ್ರ್ಯಾಕ್ ಸೂಟ್ ಕೊಡಿಸ್ದೆ. ಅದು ಬಿಟ್ಟು ಬ್ಯಾಂಡ್ ಸೆಟ್ ಕೊಡಿಸ್ದೆ. ಈ ಶಾಲೆನ ಕಂಪ್ಲೀಟ್ ಪೇಂಟಿಂಗ್ ಮಾಡಿಸಿದ್ವಿ. ಇವತ್ತು ಅವ್ರು ಫೇರ್ವೆಲ್ ಗಿಫ್ಟ್ ಅಂತ ಹೇಳೋದಿಲ್ಲ, ಯಾಕಂದ್ರೆ ನನ್ನ ಪ್ರಕಾರ ಅವ್ರು ಈ ಶಾಲೆಯಲ್ಲೇ ಇರ್ತಾರೆ, ಇವತ್ತು ಇರ್ತಾರೆ, ನಾಳೆನೂ ಇರ್ತಾರೆ, ನಾಳೆನೂ ಇರ್ತಾರೆ. ಡೆಸಿಗ್ನೇಷನ್ ಚೇಂಜ್ ಆಗಿರ್ಬೋದು. ನನ್ನ ಕಡೆಯಿಂದ ಅವ್ರಿಗೆ ಏನ್ ಗಿಫ್ಟ್ ಅಂದ್ರೆ, ಲಾಸ್ಟ್ ಟೈಮು ಸ್ವಾತಂತ್ರ್ಯ ದಿನಾಚರಣೆಗೆ ಬರುವಾಗ ನಮ್ಮ ಬ್ರದರ್ ಹೇಳಿದ್ರು, ಇಲ್ಲ ಲ್ಯಾಬ್ ಚೆನ್ನಾಗಿ ಕಟ್ಟಿದ್ದಾರೆ, ಫರ್ನಿಚರ್ ಮಾಡಿಸ್ಬೇಕು ಅಂತ. ನಿನ್ನೆನೆ ನಾನು ಚಿಗುರು ಫರ್ನಿಚರ್ ಹತ್ರ ಕೊಟೇಶನ್ ತಗೊಂಡು 89,500 ರೂಪಾಯಿ, 89,500 ರುಪೀಸ್ ದುಡ್ಡು ರಿಲೀಸ್ ಮಾಡಿ ನಿಮ್ಮ ಮಕ್ಕಳಿಗೆ within 4 days complete lab furniture order ಮಾಡಿದ್ದೀನಿ, ನಿಮ್ ಬಂದು ಸೇರುತ್ತೆ. ಇದು ನಾನು ಅವ್ರಿಗೆ ಒಂದು ಗಿಫ್ಟ್ ತರ ಹೇಳ್ತಾ ಇದ್ದೀನಿ. ಇನ್ನೊಂದು ಅವ್ರ ಆಸೆ ಇತ್ತು, ಸರಸ್ವತಿ ಭವನ ಒಂದು ಮಾಡ್ಕೊಡ್ಬೇಕು ಅಂತ. ಅದು ನಾನು ಸಂಸ್ಥೆಯಿಂದ ಮಾಡಲ್ಲ, ಯಾಕಂದ್ರೆ ಅದು ರಿಲಿಜಿಯಸ್ ಆಕ್ಟಿವಿಟಿ. ನಾನು ಖುದ್ದಾಗಿ ನನ್ನ ಕೈಲಾದಷ್ಟು ನಾನು ಮಾಡ್ಕೊಡ್ತೀನಿ ಅಂತ ಈಗ ಆಶ್ವಾಸನ ಕೊಡ್ತಾ ಇದ್ದೀನಿ ಸರ್. ಅದು ಒಂದ್ ಕಡೆ ಇರಲಿ, ಬಟ್ ನಮ್ಮ ಸಂಸ್ಥೆಯಿಂದ ಇವತ್ತು ಕಂಪ್ಲೀಟ್ ಲ್ಯಾಬ್ದು ಕೆಲಸ ಮಾಡಿದ್ದೀವಿ. ನನ್ಗೇನು ಅಂದ್ರೆ ಇಲ್ಲಿ ಇಚ್ಛೆ ಅಂದ್ರೆ ಈ ಶಾಲೆಗೆ ಮೊನ್ನೆನೂ ಹೇಳಿದೆ, ನನ್ಗೆ ಈ ಗ್ರೌಂಡ್ ಅನ್ನ ಈ ತರ ಯಾವುದೋ ಒಂದು ಕಾಂಕ್ರೀಟ್ ಹಾಕ್ಬಿಟ್ಟು ಇದು ಕೋರ್ಟ್ ಅಂತ ಹೇಳೋದು ಇಷ್ಟ ಪಡಲ್ಲ ನನಗೆ. ಸೈಂಟಿಫಿಕ್ ಆಗಿ ಇಲ್ಲೊಂದು ಟ್ರ್ಯಾಕ್ ಲೇ ಮಾಡಿ ಒಳಗಡೆ ಕ್ಲೀನ್ ಆಗಿ volleyball court, basket ball court ಇಷ್ಟು ಜಾಗ ಇದೆ ಇಲ್ಲಿ ಮಾಡಬೇಕು ಅಂತ ತುಂಬಾ ಆಸೆ ಇದೆ. ನಾನು ಅದಕ್ಕೋಸ್ಕರ ನಾನು ಮೊನ್ನೆ ಮಾಜಿ ಶಾಸಕರು ಪುಟ್ಟರಾಜ್ ಸರ್ ಮಗನಿಗೂ ರಿಕ್ವೆಸ್ಟ್ ಮಾಡಿದೆ, ನಿಮ್ ಶಾಲೆಯಲ್ಲಿ ಅಷ್ಟು ಚೆನ್ನಾಗಿ ಮಾಡಿದೀರಾ, ಸ್ಪೋರ್ಟ್ಸ್ ಕನ್ಸಲ್ಟೆಂಟ್ ಕಳಿಸಿ ಇಲ್ಲಿ, ಮತ್ತೆ ನಮ್ಮ ಸೊರಬ ಬಡವನಿಗೆ ಎರಡಕ್ಕೂ ಒಳ್ಳೆ ಜಾಗ ಇದೆ, ಒಂದು ಸ್ಟೇಡಿಯಂ, ಮಿನಿ ಸ್ಟೇಡಿಯಂ ತರ ಮಾಡೋಣ ಅಂತ ನನ್ಗೆ ಒಂದು ಆಸೆ ಇದೆ. ಈ ಆಸೆ ಅದು ಅಫ್ಕೋರ್ಸ್ ದೊಡ್ಡ ಪ್ರಾಜೆಕ್ಟ್, ಅದು ಲಕ್ಷಾಂತರ ರೂಪಾಯಿ ಆಗ್ಬೋದು. ನನ್ನಲ್ಲಿಲ್ಲ, ನಾನು ಆಲ್ರೆಡಿ ವಕೀಲು. ಆದಷ್ಟು ನನಗಿರೋ ಕ್ಲೈಂಟು ಇಟ್ಕೊಂಡು ಏನೋ ಒಂದು ಸಾಧಿಸ್ಬೇಕು ಅಂತ ಒಂದು ಇಚ್ಛೆ ಪಡ್ತಾ ಇದ್ದೀನಿ. ಸೊ ನಿಮ್ಮೆಲ್ಲರೂ ಸಹಕಾರ ನನಗೆ ಬೇಕಾಗಿರುತ್ತೆ, ಪ್ರತಿಯೊಬ್ಬರದ್ದು ನನ್ಗೆ ಬೇಕಾಗಿರುತ್ತೆ. ದಯವಿಟ್ಟು. ಆಮೇಲೆ ನಾನು 15ನೇ ತಾರೀಕು ನನ್ನ ಬ್ರದರ್ ಯಾವಾಗ ಡೊನೇಷನ್ ನಿನ್ನೆ ಕೊಟ್ಟರು ಫರ್ನಿಚರ್ದು, ಅವ್ರ ಮಗಳ ಅಕ್ಷತಾ ಅಂತ 25ನೇದು ಬರ್ತ್ಡೇ. ಲಾಸ್ಟ್ ಟೈಮು ನಮ್ಮ ಇನ್ನೊಬ್ಬರು ಫ್ರೆಂಡ್ದು 50ನೇ ಬರ್ತ್ಡೇಗೂ ಇಲ್ಲಿ ಹೇಳಿದ್ದೆ.
ಈಗಲೇ ಅಭಿನಂದನೆ ಆಗಿದೆ, ಅವರಿಗೆ ಫೆಲಿಸಿಟೇಷನ್ ಮಾಡಲಾಗಿದೆ. ನಾನು ಈ ಸಮಾರಂಭಕ್ಕೆ ಬಂದು ನನಗೆ ಗೊತ್ತಿರ್ತಕ್ಕಂಥ ಕೆಲವು ಮಾಹಿತಿಗಳನ್ನ ಹೇಳ್ಬೇಕು ಅನ್ಕೊಂಡಿದ್ದೆ. ಮರಿಸ್ವಾಮಿಗೌಡರು ನನಗೆ ತಂದೆಯ ಸಮಾನವಾದಂತ ಒಂದು ಗೌರವವನ್ನ ಇಲ್ಲಿವರೆಗೂ ಕೊಟ್ಕೊಂಡು ಬಂದಿದ್ದಾರೆ. ಮತ್ತೆ ಅವ್ರ ಒಡನಾಡಿಗಳು, ಸಂಬಂಧಿಕರು ಒಂದೇ ಊರಲ್ಲಿ ಒಂದೇ ಕೇರಲ್ಲಿ ಹತ್ತತ್ರ ಇರ್ತಕ್ಕಂಥ ನಮ್ಮ ಕುಟುಂಬಗಳು. ಹೀಗಾಗಿ ಅವ್ರ ಬಗ್ಗೆ ಬಹಳಷ್ಟು ಮಾಹಿತಿ ನನ್ಗಿದೆ. ಆದ್ರೆ ಈ ಸಂದರ್ಭದಲ್ಲಿ ಹಂಚ್ಕೊಳಕ್ ಆಗ್ತಾ ಇಲ್ಲ, ಸಮಯದ ಅಭಾವ ಇದೆ. ಕಾರ್ಯಕ್ರಮ ಸುಮಾರು 1ರಿಂದ 1.5 ಗಂಟೆ ನಿಧಾನವಾಗಿ ಆರಂಭ ಆಯಿತು. ಮತ್ತೆ ಅಭಿಮಾನಿಗಳು, ಆಸಕ್ತರು, ವಿಶ್ವಾಸಿಗಳು ಅವರನ್ನು ಗೌರವಿಸೋಕ್ಕೂ ಕೂಡ ಬಂದಿದ್ರೆ. ಹೀಗಾಗಿ ಸಮಯದ ಕೊರತೆಯಿಂದ ನಾನು ಮಾತಾಡೋದಕ್ಕೆ ಇಷ್ಟಪಡೋದಿಲ್ಲ. ನಾವು ಮರಿಸ್ವಾಮಿಗೌಡರಿಗೆ ಅವರ ಅಭಿಮಾನಿಗಳು, ಸ್ನೇಹಿತರು ಎಲ್ಲರೂ ಕೂಡ ಒಟ್ಟಾಗಿ ಪಾಂಡವಪುರ ನಗರದಲ್ಲಿ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಡಿಸತಕ್ಕಂಥದ್ದು ಒಂದು ಪ್ರಯತ್ನವನ್ನ ಮಾಡಿದೆ. ಅದು ಈ ಸೆಪ್ಟೆಂಬರ್ನ ಮಾಯಿನಲ್ಲಿ ಎರಡನೇ ವಾರ ಮತ್ತೆ ಮೂರನೇ ವಾರದಲ್ಲಿ ಆ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಚರ್ಚೆಯನ್ನ ಮಾಡಿದರೆ ಹಲವಾರು ಜನ ಎಲ್ಲ ಸೇರಿ. ಅದಕ್ಕೆ ಮರಿಸ್ವಾಮಿಗೌಡರು ಒಪ್ಪಿಲ್ಲ, ಅದು ಬೇಡ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾವು ಮಾಡ್ಬೇಕಾಗತ್ತೆ. ನಮ್ಮ ಬೀಗರು ಅಕಾಲ ಮೃತ್ಯುವಿಗೆ ತುತ್ತಾದ್ರು, ಅದರ ನೋವಿನಲ್ಲಿ ನನಗೆ ಹೊರ ಬರಕ್ ಆಗ್ತಾ ಇಲ್ಲ. ಹೀಗಾಗಿ ಇವತ್ತು ಕೂಡ ನಾನು ಬರುವಂತ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಆದ್ರೆ ಮರಿಸ್ವಾಮಿಗೌಡರ ಒಂದು ಪ್ರೀತಿಯಿಂದ ನಾನು ಬರ್ಬೇಕಾಗಿ ಬಂತು. ಈ ಸಂದರ್ಭದಲ್ಲಿ ನಾವು ನೀವೆಲ್ಲ ಅರಸ್ಬೇಕಾಗಿರೋದು ಇಷ್ಟೇ. ಮರಿಸ್ವಾಮಿಗೌಡರು ಸುಮಾರು 30 ವರ್ಷಗಳ ಕಾಲ ಸೇವೆಯನ್ನ ಮುಗಿಸಿ ನಿವೃತ್ತ ಆಗ್ತಾ ಇದ್ದಾರೆ. ಮತ್ತು ಅವರ ಒಂದು ಸೇವಾ ಅವಧಿನಲ್ಲಿ ಅವರು ಅತ್ಯುತ್ತಮವಾದಂತಹ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಮಕ್ಕಳನ್ನ ಪ್ರೇರೇಪಿಸಿದ್ದಾರೆ, ಮಕ್ಕಳನ್ನ ಬೆಳೆಸಿದ್ದಾರೆ. ಅವರ ಸರ್ವತೋಮುಖದ ಅಭಿವೃದ್ಧಿ ಆಗ್ಬೇಕಾದ್ರೆ ಹಲವು ರೀತಿಯಲ್ಲಿ ಅವರು ಪ್ರಯತ್ನಿಸಿದ್ದಾರೆ. ಮತ್ತು ಅವರು ಹೋದ ಕಡೆಯಲ್ಲೆಲ್ಲ ಎಲ್ಲೆಲ್ಲಿ ಶಾಲೆಯಲ್ಲಿ ಅವರು ಕೆಲಸವನ್ನ ಮಾಡಿದ್ದಾರೆ ಅಲ್ಲೆಲ್ಲ ಸಾರ್ವಜನಿಕರ, ಪೋಷಕರ ಪ್ರಶಂಸೆಗೆ ಒಳಗಾಗಿದ್ದಾರೆ. ಅನಂತರ ಅವರು ಮುಂಬಡ್ತಿ ಬಂದು ಪ್ರೌಢಶಾಲಾ ವಿಭಾಗಕ್ಕೆ ಸಹ ಶಿಕ್ಷಕರಾಗಿ ಬಂದ ಮೇಲೆ ಈ ಮುಂಗುಳ್ಳುಕೊಪ್ಪಲ್ಗೆ ಸುಮಾರು 13 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಇಲ್ಲೇ ಪ್ರಭಾರ ಮುಖ್ಯ ಶಿಕ್ಷಕರಾಗಿ ಈಗ ನಿವೃತ್ತರಾಗ್ತಾ ಇದ್ದಾರೆ. ಈ ಅವಧಿನಲ್ಲಿ ಅವರು ಮಾಡಿರ್ತಕ್ಕಂಥ ಸೇವೆ, ಅವರ ಸಾಧನೆಗಳನ್ನ ಈಗಾಗಲೇ ಪಟ್ಟಿ ಮಾಡಿ ಹೇಳಿದ್ದಾರೆ. ಗೋಪಾಲೇಗೌಡರು ತುಂಬಾ ಚೆನ್ನಾಗಿ ಹೇಳಿದ್ದಾರೆ. ಮತ್ತು ಅರವಿಂದ ರಾಘವನ್ ಅವರು, ನಾನು ಪಾಂಡವಪುರ ತಾಲೂಕೆ ಏನೇನು ಮಾಡಿದ್ದೀನಿ, ಅದರಲ್ಲಿ ಆ ಮಾಡಿರುವ ನಾನು ಕೊಟ್ಟಿರ್ತಕ್ಕಂಥ ಕಾಂಟ್ರಿಬ್ಯೂಷನ್ ಕೊಡುಗೆನಲ್ಲಿ ಹೆಚ್ಚಿನ ಈ ಶಾಲೆ ಕೊಟ್ಟಿದ್ದೀನಿ. ಇದು ಮರಿಸ್ವಾಮಿ ಗೌಡ್ರಗೋಸ್ಕರನೇ ಇಲ್ಲಿ ಕೊಟ್ಟಿದ್ದೀನಿ. ಮತ್ತೆ ಮರಿಸ್ವಾಮಿ ಗೌಡ್ರು ಅವರ ತಂಡ ಇಲ್ಲಿ ಕೆಲಸ ಮಾಡ್ತಾ ಇರೋದನ್ನ ನೋಡಿ ನಾನು ಮೆಚ್ಕೊಂಡು ಪ್ರಶಂಸಿಸಿ ನಾನು ಇಲ್ಲಿ ಸಹಾಯ ಮಾಡಿದ್ದೀನಿ ಅಂತಕ್ಕಂಥದ್ದನ್ನ ವೇದಿಕೆ ಮೇಲೆ ಅವರು ಹೇಳಿದ್ದಾರೆ. ನಾನು ಅನೇಕ ವಿಚಾರಗಳನ್ನ ಅವ್ರಿಗೆ ಹೇಳಬಲ್ಲೆ. ಅವರು ಉತ್ತಮ ಶಿಕ್ಷಕ ಪ್ರಶಸ್ತಿ ಕೂಡ ಸಿಕ್ಕಿದೆ. ಮತ್ತೆ ಮಲೆನಾಡ ಗಾಂಧಿ HG ಗೋವಿಂದೇಗೌಡರ ಶಿಕ್ಷಕ ಪ್ರಶಸ್ತಿ ಕೂಡ ಬಂದಿದೆ. ಈ ಶಾಲೆಗೆ ದುಡಿದಿದ್ದಾರೆ. ಮತ್ತೆ ಒಂದ್ ಕಡೆ ಮಕ್ಕಳನ್ನ ಮನಸ್ಸನ್ನ ಕಟ್ಟಿ 100% ರಿಸಲ್ಟ್ ಬರೋದಕ್ಕೆ ಕೆಲವು ವರ್ಷ 90% ಮೇಲ್ ಬಂದಿದೆ, ಕೆಲವು ವರ್ಷ 100% ಬಂದಿದೆ. ಅದಕ್ಕೆ ಇವ್ರ ತಂಡ ಬಹಳ ಕಾರಣರಾಗಿದ್ದಾರೆ. ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಅನ್ನ ಈ ಶಾಲೆಗೆ ಮಾಡಿಸಿದ್ದಾರೆ. ಪೀಠೋಪಕರಣಗಳಾಗ್ಬೋದು ಅಥವಾ ಸ್ಮಾರ್ಟ್ ಕ್ಲಾಸ್ ಆಗ್ಬೋದು, ಕಂಪ್ಯೂಟರ್ ಆಗ್ಬೋದು, ಮತ್ತೆ ಈ ತರ ಬೇರೆ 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 ಇನ್ಫ್ರಾಸ್ಟ್ರಕ್ಚರ್ ಈ ಮೂಲ ಸೌಕರ್ಯಗಳನ್ನ ಈ ಶಾಲೆಗೆ ಒದಗಿಸಿ ಇದು ಮಂಡ್ಯ ಜಿಲ್ಲೆನಲ್ಲೇ ಇವು ಅತ್ಯುತ್ತಮ ಶಾಲೆಗಳಲ್ಲಿ ಒಂದು ಆಗೋ ರೀತಿ ಶ್ರಮಿಸಿದ್ದಾರೆ.
ಗ್ರಾಮದ ನಮ್ಮ ಮೈಸೂರು ವಿಭಾಗದ ನಿವೃತ್ತ ಜಂಟಿ ನಿರ್ದೇಶಕರ ಅವರ ಒಂದು ಆಶೀರ್ವಾದದೊಂದಿಗೆ, ಅದರ ಜೊತೆಗೆ ಇತ್ತೀಚೆಗೆ ನನಗೆ ಹಿರಿಯರ ಒಂದು ಮಾರ್ಗದರ್ಶನ ಅಂದ್ರೆ ಈಗ ತಾನೇ ಮೊನ್ನೆ ಮೊನ್ನೆ ನನಗೆ ಒಂದು ಪರಿಚಯ ಆಯಿತು. ನಮ್ಮ ಹಿರಿಮಳ್ಳಿ ಗ್ರಾಮದ ಯಜಮಾನರುಗಳಾದಂತ ಅದರಲ್ಲಿ ಹಿರಿಯರು ಹಿರಿಯಗೌಡರ ಒಂದು ಆಶೀರ್ವಾದದೊಂದಿಗೆ, ಜೊತೆಗೆ ಜೊತೆಗೆ ನನಗೆ ಪಾಂಡವಪುರದಲ್ಲಿ ಇನ್ನೂ ನಮಗೆ ಸ್ವಂತ ಅಕ್ಕನ ಮಗನೇ ಆಗ್ಬೇಕು ವೆಂಕಟೇಗೌಡರು ಹಾಗೂ ನಮ್ಮ ಆರೋಳ್ಳಿ ಗ್ರಾಮದ ಶ್ರೀನಿವಾಸೇಗೌಡರು ಹಾಗೂ ನಮ್ಮ ರುದ್ರಣ್ಣವರು ಅವರ ತಂಡದ ಒಂದು ಎಲ್ಲರ ಆಶೀರ್ವಾದದೊಂದಿಗೆ ನನ್ನ ಈ ಒಂದೆರಡು ಮಾತನ್ನ ಆಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ನಾನು ಮೊನ್ನೆ ಈ ಶಾಲೆಗೆ ಈ ಬಂದಂದಿಂದ ಏನೇನು ಮಾಡಿದೆ ಅನ್ನೋದು ನಾನು ಹೇಳೋದ್ಕಿಂತ ನಾನು ಮಾಡಿದಂತ ಒಂದು ಕಾರ್ಯಗಳ ಬಗ್ಗೆ ಎಲ್ಲ ವಿಶ್ಲೇಷಣೆ ಮಾಡಿದ್ದಾರೆ. ಜೊತೆಗೆ ಮೊನ್ನೆ ಆಕಸ್ಮಿಕವಾಗಿ ನನಗೆ ಇದಕ್ಕೆಲ್ಲ ಕಾರಣ ಅಂದ್ರೆ ಶ್ರೀಯುತ ಅರವಿಂದ್ ರಾಘವನ್. ಅರವಿಂದ್ ರಾಘವನ್ ಅಂದ್ರೆ ಇಡೀ ನಮ್ಮ ಪಾಂಡವಪುರ ತಾಲೂಕಿನಾದ್ಯಂತ ಒಂದು ಎಲ್ಲ ರೀತಿಯಲ್ಲೂ ಶೈಕ್ಷಣಿಕವಾಗಿ ಅಭಿವೃದ್ಧಿಗೆ ಕಾರಣೀಭೂತರಾಗಿರ್ತಕ್ಕಂಥ ಶ್ರೀಯುತ ಅರವಿಂದ್ ರಾಘವನ್ ಅವ್ರನ್ನ ಪರಿಚಯಿಸಿದಂತ ವ್ಯಕ್ತಿ ನಮ್ಮ ಪಾಂಡವಪುರ ತಾಲೂಕಿಗೆ ಶ್ರೀಯುತ ಶಂಕರ್. ಯಾಕಂದ್ರೆ ನಾವು ಮರೆಯುವಾಗಿಲ್ಲ, ಅವರು ಎಲ್ಲಾ ಕಾರ್ಯಗಳಲ್ಲೂ ಸಹ ನಾವು ಒಂದು ನಮ್ಗೆ ಒಂದು ಹೆಸರು ಬರ್ಬೇಕಾದ್ರೆ ಶ್ರೀಯುತ ಅರವಿಂದ್ ರಾಘವನ್. ಯಾಕೆಂದ್ರೆ ಅವರ ಒಂದು ನೆರವು ಇದೆಯಲ್ಲ ನಮ್ಮ ಪಾಂಡವಪುರ ತಾಲೂಕಿನಾದ್ಯಂತ ನಾವು ನೆನ್ಕೊಳ್ಬೇಕು. ಜೊತೆಗೆ ಎಲ್ಲಿ ಅಂದ್ರೆ ನಾನು ಸಾಮಾನ್ಯವಾಗಿ ಅವರ ಒಂದು ಮಾತಿಗೆ ಎದುಕೊಂಡು ಕೇಳ್ತಾ ಇರ್ತೀನಿ. ಯಾವುದೇ ಒಂದು ಸಣ್ಣ ಮಾತು ಬಂದ್ರು ಸಹ ತಕ್ಷಣ ನಾನು ನಮ್ಮ JDLR ಮರಿಸ್ವಾಮಿಗೌಡರಿಗೆ ನಾನು ಫೋನ್ ಹಾಕ್ಬಿಡ್ತೀನಿ. ಅವರು ಏನ್ ಹೇಳ್ತಾರೆ ಆ ರೀತಿ ಒಂದು ಒಂದು ಮುಂದುವರುವಂತ ಒಂದು ಕಾರ್ಯಕ್ರಮವನ್ನು ಈಗಲೇ ಇಟ್ಕೊಂಡಿದ್ದೀನಿ, ಮುಂದೆನೂ ಇಟ್ಕೊಳ್ತಾ ಹೇಳ್ತಾ, ನಮ್ಮ ಈ ಶಾಲೆಗೆ ಬಂದು ನಾನು 13 ವರ್ಷಗಳಾಯಿತು. 13 ವರ್ಷಗಳಿಂದ ನಾನು ಒಂದು ಕವನವನ್ನ ಹೇಳಿದ್ರು. ನಾವು ಯಾವ್ಯಾವ ಶಾಲೆಯಲ್ಲಿದ್ದೆ ಆ ಶಾಲೆಯಲ್ಲಿ ಇದೇ ರೀತಿ ಈ ಶಾಲೆಗಳನ್ನ ನಾನು ಮೊದಲು ಮಂಡ್ಯ ತಾಲೂಕಿನ ಒಂದೇಮಡು ಗ್ರಾಮದಲ್ಲಿ ಇದೆ. ಅದು ಒಂದು 10 ಕುಂಟೆ ಶಾಲೆ ಮಾತ್ರ. ಅದು ಬಹಳ ಬರೀ ನಿಯೋಜನೆ ಮೇಲೆ ಕೆಲಸ ಮಾಡ್ತಾ ಇದ್ರು. ಅಲ್ಲಿ ಮಾಸ್ಟರ್ಗಳು ಒಬ್ಬರು ಇರ್ತಿರ್ಲಿಲ್ಲ. ಅಂತ ಒಂದು ಶಾಲೆಯಲ್ಲಿ ನಾನು ಪ್ರಥಮವಾಗಿ ನೇಮಕ ಆಗಿ ಅಲ್ಲಿ ಇಬ್ಬರು ಶಿಕ್ಷಕರನ್ನ ಅಪಾಯಿಂಟ್ ಆಯ್ತು. ನಂತರ 5-7 ಜನ ಶಿಕ್ಷಕರ ಒಂದು ನೇಮಕಾತಿ ಮಾಡುವ ರೀತಿಯಲ್ಲಿ ಅಲ್ಲಿಯ ಜನರ ಮನವೊಲಿಸಿ ಆ ಒಂದು ಗ್ರಾಮದ 177 ಮಕ್ಕಳುವರೆಗೂ ಸಹ ಅಲ್ಲಿ ಆದ್ರು. ಅಲ್ಲಿ 8 ವರ್ಷಗಳ ಕಾಲ ಕೆಲಸ ಮಾಡಿ ನಂತರ ಪ್ರತಿಷ್ಠಿತ ಶಾಲೆ ಅಂದ್ರೆ ನಮ್ಗೆ ಚಿಟ್ಟಳ್ಳಿ. ಎಲ್ಲ ಹೇಳೋರು ಚಿಟ್ಟಳ್ಳಿ ಶಾಲೆಗೆ ಹೋಗ್ಬಿಡಿ, ಅಲ್ಲಿ ಬಹಳ ಕಿರಿ ಕೊಡ್ತಾರೆ ಹಾಗೆ ಹೀಗೆ ಅಂತ ಕೆಲವರು ಎಲ್ಲ ಹೇಳೋರು. ಅಲ್ಲಿ ಖಾಲಿ ಖಾಲಿ ಇರೋದು. ಅಲ್ಲಿ ಪ್ರಾರಂಭದಲ್ಲಿ ಹೇಳೋದು ನನಗೆ ಪಕ್ಕದ ಗ್ರಾಮ, ನಮ್ಗೆ ಗೊತ್ತಿರುವಂತವ್ರು ಎಲ್ಲ ನೆಂಟರಿಸ್ತಿರ್ತಾರೆ. ಆಮೇಲೆ ಜೊತೆಗೆ ನಮ್ ಕೆಲಸವನ್ನ ನಾವು ಕರೆಕ್ಟ್ ಆಗಿ ಮಾಡ್ಕೊಂಡ್ರೆ ಯಾರೇನ್ ಮಾಡ್ತಾರೆ ಏನೋ ಒಂದು ಮನೋಭಾವನೆಯನ್ನ ನಾನು ಇಟ್ಕೊಂಡು ಅಂತ ಶಾಲೆನಲ್ಲೇ ನಾನು ಕೆಲಸ ಮಾಡ್ಬೇಕು ಅಂದ್ಬಿಟ್ಟು ಚಿಟ್ಟಳ್ಳಿಲೂ ಸಹ ನಾನು 4 ವರ್ಷಗಳ ಕಾಲ ಕೆಲಸ ಮಾಡಿ.